ರಾಜ್ಯ ಸರ್ಕಾರದ ಏಜೆನ್ಸಿಗಳ ಮೂಲಕ ಇದು ನಿಷ್ಪಕ್ಷಪಾತವಾದ ತನಿಖೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಬೇರೆ ಏಜೆನ್ಸಿಗಳ ಮೂಲಕ, ಕೇಂದ್ರ ಸರ್ಕಾರದ ಏಜೆನ್ಸಿಗಳ ಮೂಲಕ ಇದರ ತನಿಖೆ ಆಗಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೇನೆ. ಮತ್ತು ಅವರ ದಿವಂಗತರ ಸುಪ್ ಪತ್ನಿ ಹೇಳಿರೋ ಹಾಗೆ ಪೆನ್ ಡ್ರೈವ್ ಮತ್ತು ಲ್ಯಾಪ್ಟಾಪನ್ನು ಅಧಿಕಾರಿಗಳು ತೊಗೊಂಡು ಹೋಗಿದ್ದಾರೆ ಅವ್ರ ಮನೆಯಿಂದ ಅಂಥೇಳಿ ಅದರ ಮಾಹಿತಿಯನ್ನು ಬಹಿರಂಗಗೊಳಿಸ್ಬೇಕು. ಡಿಲೀಟ್ ಮಾಡುವಂಥ ಸಾಧ್ಯತೆ ಇದೆ, ಮುಚ್ಚಿ ಹಾಕುವಂಥ ಸಾಧ್ಯತೆ ಇದೆ. ಅದಕ್ಕಾಗಿ ಅದನ್ನು ಕೂಡಲೇ ಸಾರ್ವಜನಿಕರ ಮುಂದೆ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಇವರೇ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಅಧ್ಯಕ್ಷರು ಶಿವಕುಮಾರ್ ಅವರು ವೀರಾವೇಶದಿಂದ ಭಾಷಣ ಮಾಡಿ ಹೋರಾಟ ಮಾಡಿದ್ರಿ. ಇವತ್ತು ನೀವು ಯಾಕೆ ಮುಚ್ಕೊಂಡು ಕೂತಿದ್ದೀರಿ? ಯಾಕೆ ನೀವು ಇದನ್ನು ಮುಚ್ಚಿ ಹಾಕೋ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ? ಅದಕ್ಕಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಆಗ್ರಹ ಮಾಡ್ತೀನಿ, ಕೂಡಲೇ ರಾಜೀನಾಮೆ ಕೊಟ್ಟು ನಿಷ್ಪಕ್ಷಪಾತವಾದಂಥ ತನಿಖೆಯನ್ನು ಮಾಡಬೇಕು. ಮತ್ತು ಇದು ದೊಡ್ಡ ಹಗರಣ, ಇದು ಖಜಾನೆಯಿಂದ ಲೂಟಿ ಮಾಡಿರ್ತಕ್ಕಂಥದ್ದು, ಖಜಾನೆನೇ ದರೋಡೆ ಮಾಡಿರ್ತಕ್ಕಂಥ ಹಗರಣ ಇದು. ಇದನ್ನು ಮುಚ್ಚಾಕುವಂಥ ಹುನ್ನಾರ ನಡೆದಿದೆ ಅಂತಕ್ಕಂಥ ಸಂಶಯ ರಾಜ್ಯದ ಜನರ ಮುಂದೆ ಇದೆ. ಆ ಸಂಶಯವನ್ನು ನಿವಾರಣೆ ಮಾಡಲಿಕ್ಕೆ ಮತ್ತು ತಾವು ಸತ್ಯವಂತರು ಅಂತ ಹೇಳ್ಕೊಳ್ಳೋರು ಅದನ್ನು ಬಯಲು ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನ ತಗೊಳ್ಬೇಕು ಅಂತ ಒತ್ತಾಯ ಮಾಡ್ತೇನೆ.